ಹಿಂದೆ 21 ವರ್ಷಗಳ ಇದ್ದಂಥ ಕಾರ್ಯಕ್ರಮ ನಮ್ಮ ನಗರ, ಈ ಪರಿಸರ ಭಾಳಷ್ಟು ಬೆಳೆದಿದೆ, ಬದಲಾವಣೆ ಆಗಿದೆ. ಮುಂದೆ ಕೂಡ ಇನ್ನೂ ಗೋಕಾಕು ರಾಜ್ಯದ ಭೂಪಟದ ಇತಿಹಾಸದಲ್ಲಿ ಬರಬೇಕಂತ ನಮ್ಮ ಹಳೆ ಕನಸಾಗಿದೆ. ಆ ಕನಸು ನೆರವೇರಿಸಲಿಕ್ಕೆ ನಾವೆಲ್ಲ ಸತತ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಉದ್ದಿಮೆಗಳಿರ್ಬೋದು, ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿ ನಮ್ಮ ಪ್ರಯತ್ನ ಮುಂದುವರಿಲಿ. ರಾಜ್ಯದ ಭೂಪಟದಲ್ಲಿ ಗೋಕಾಕ್ ಒಂದು ಕೂಡ ಅಗ್ರಗಣ್ಯ ಸ್ಥಾನದಲ್ಲಿ ಇರೋದು ನಮ್ಮ ಬಯಕೆ ಅಷ್ಟೇ. ಹಿಂದೆ ಬಹುಶಃ 30-35 ವರ್ಷಗಳ ಹಿಂದೆ ಇದೇ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಸಂದರ್ಭದಲ್ಲಿ ಹೇಳಿದ್ದೆ ನಾನು, ಗೋಕಾಕನ್ನು ಡೆಲ್ಲಿಯಲ್ಲಿ ಗುರುತಿಸುವಂಥ ಕಾಲ ಬರಬೇಕಂತ 35 ವರ್ಷಗಳಿಂದ ಹೇಳಿದ್ದೆ ನಾನು. ಆವಾಗ ಭಾಳಷ್ಟು ಜನ ಭಾಳ ಅದನ್ನು ಲಘುವಾಗಿ ಪರಿಗಣಿಸಿದರು. ಇವತ್ತು ನಿಜ ಆಗಿದೆ. ಉದ್ದಿಮೆಯಲ್ಲಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಮುಂದುವರಿತಾ ಇದೆ. ಇನ್ನೂ ಭಾಳ ದೊಡ್ಡ ಸ್ಥಾನಮಾನ ಅಂತಸ್ತ ಗೋಕಾಕಕ್ಕೆ ಸಿಗಲಿ ಅನ್ನೋದು ನಮ್ಮ ಆಸೆ, ನಿಮ್ಮೆಲ್ಲರ ಆಶೆ ಅದಾಗಿದೆ. ಇವತ್ತು ಕಳೆದ 3 ದಿನಗಳಿಂದ Satish Sugar Award ಯಶಸ್ವಿಯಾಗಿ ಕೊನೆಗೊಳ್ತಾ ಇದೆ. ಪ್ರತಿ ವರ್ಷ ತಾವೆಲ್ಲ ಇದನ್ನು ಪ್ರೋತ್ಸಾಹನ ಮಾಡ್ತಾ ಇದ್ರಿ, ಬೆಳೆಸ್ತಾ ಇದ್ರಿ. ಇದೇ ರೀತಿಯಿಂದ ನಿಮ್ಮೆಲ್ಲ ಸಹಕಾರ ಇರಲಿ. ಈ ಸಾರಿ ನಾವು ಚಿಕ್ಕೋಡಿಯಲ್ಲಿ ಪ್ರಥಮ ಬಾರಿಗೆ ಇಂಥ ಒಂದು ಕಾರ್ಯಕ್ರಮವನ್ನು ಪ್ರಥಮ ಬಾರಿಗೆ ಯಶಸ್ವಿಯಾಗಿ ನಡೆಸಿದ್ದೇವೆ. ಎಂ ಕಣ್ಮಡಿಯಲ್ಲಿ ಸುಮಾರು 12-13 ವರ್ಷದಿಂದ ಎಂ ಕಡೆಯಲ್ಲಿ ಕೂಡ ಮಾಡ್ತಾ ಇದ್ವಿ. ಸೊ ಇಲ್ಲಿ ನಮಗೆ ಸಾಂಸ್ಕೃತಿಕ ಕ್ರೀಡೆ ಬೆಳೆಸಲಿಕ್ಕೆ ಅಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಗೆ ಗ್ರೌಂಡ್ನಲ್ಲಿ ರಾತ್ರಿ ಕ್ರೀಡೆಗಳು ಆಡುವಂಥ ಒಂದು ಅವಕಾಶ ಕನಸು ಭಾಳ ದಿನದಿಂದ ಕಾಣ್ತಾ ಇದೆ. ಅದು ಕೊನೆಗೆ ನಮ್ಮ ಇಲಾಖೆಯಲ್ಲಿ ಬರೋದ್ರಿಂದ ಇಲ್ಲಿ ರಾತ್ರಿ ಕ್ರೀಡೆಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇದೊಂದು ಕೂಡ ಒಂದು ಹೆಮ್ಮೆಯ ಮುನ್ನಡೆ ಅಂತ ಹೇಳಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ ಗೋಕಾಕಕ್ಕೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ನಮಗೆ ಲೋಳಸೂರು ಬ್ರಿಡ್ಜ್ ಭಾಳ ದಿನದಿಂದ ಬೇಡಿಕೆ ಇತ್ತು. ಅದನ್ನು 40 ಕೋಟಿ ರೂಪಾಯಿದಲ್ಲಿ ಹೊಸ ಬ್ರಿಡ್ಜನ್ನು ನಾವು ಮಾಡ್ತಾ ಇದ್ದೀವಿ. ನಿನ್ನೆ ಕೂಡ APMC ರಸ್ತೆಯನ್ನು ಕೂಡ ಸಿಮೆಂಟ್ನಿಂದ ಮಾಡುವಂಥ APMC ರಸ್ತೆಯನ್ನು ಕೂಡ ನಿನ್ನೆ ಪೂಜೆ ಮಾಡಿದ್ದೇವೆ. ಬೆಳಗಾವಿಯಿಂದ ಗೋಕಾಕಕ್ಕೆ ಬರುವಂಥ ಮಾರ್ಗವನ್ನು ಈಗಾಗಲೇ ಬೆಳಗಾವಿ ಹತ್ತಿರ ರಿಪೇರಿ ಮಾಡ್ತಾ ಇದ್ದೀವಿ, ಅಗಲೀಕರಣ ಮಾಡ್ತಾ ಇದ್ದೀವಿ. ಇನ್ನು ಹಲವಾರು ಯೋಜನೆಗಳು ನಮ್ಮ ಮುಂದೆ ಇದೆ. ಈ ಕ್ರೀಡಾಂಗಣ ಕೂಡ ಇನ್ನೂ ಬೆಳೆಸುವಂಥ ವಿಚಾರ ಕೂಡ ಇದೆ. ಹತ್ತು ಹಲವಾರು ಕಾರ್ಯಕ್ರಮ ನಿಮ್ಮ ಸಹಕಾರದಿಂದ ಮಾಡುವಂಥ ಪ್ರಯತ್ನ ಮಾಡೋಣ. 21ನೇ Satish Sugars awards ನಿಮ್ಮೆಲ್ಲರ ಸಹಕಾರದಿಂದ, ಪ್ರೋತ್ಸಾಹದಿಂದ ಅತ್ಯಂತ ಯಶಸ್ವಿಯಾಗಿದೆ. ರಾಜ್ಯದಲ್ಲಿ ಇಂಥ ಕೆಲವೇ ಕೆಲವುಗಳು ಕ್ರೀಡಾ ಪ್ರೋತ್ಸಾಹ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಗೋಕಾಕ್ನಲ್ಲಿರುವಂಥ Satish Sugars ಒಂದಂತ ಹೆಮ್ಮೆ ಎಂದು ಹೇಳಬೇಕಾಗ್ತದೆ. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೆ ತಮಗೆ ವಂದಿಸಿ ನನ್ನ ಮಾತು.